ನಮಸ್ಕಾರ, ಇದು Doctor Abraham Joseph from Money Matters ಇಂದ. ಇವತ್ತು ನಾವು ಈ ಷೇರು ಮಾರುಕಟ್ಟೆಯ ತರಬೇತಿ ವಿಧಾನಗಳ 10ನೇ ಭಾಗವನ್ನು ನೋಡ್ತಾ ಇದ್ದೇವೆ. ಇವತ್ತು ನಾವು ನಮ್ಮ ಮುಖ್ಯ ವಿಚಾರಗಳು ಯಾವುದಂತಂದರೆ, ಯಾವ ವೆಬ್ಸೈಟ್ಗಳು ನಮ್ಮ ಟ್ರೇಡರ್ಸ್ಗೆ, ಇನ್ವೆಸ್ಟರ್ಸ್ಗೆ ಬೇಕಾದಂಥ ಉಪಯುಕ್ತವಾದಂಥ ಮಾಹಿತಿಗಳನ್ನು ನೀಡುತ್ತದೆ ಅನ್ನೋದರ ಕುರಿತಾಗಿದೆ. ಅವು ಯಾವ್ಯಾವುದು ಅಂತ ಹೇಳಿದರೆ ಸಂಕ್ಷಿಪ್ತವಾಗಿ ಹೇಳ್ತೇನೆ. ಆಮೇಲೆ ನಾನು ಒಂದೊಂದನ್ನು ಸಾಧ್ಯವಾದರೆ ಇಂಟರ್ನೆಟ್ ಕನೆಕ್ಷನಲ್ಲಿ ತೋರಿಸ್ತೇನೆ. ಒಂದು ಅಫಿಷಿಯಲ್ ಸ್ಟಾಕ್ ಎಕ್ಸ್ಚೇಂಜ್ ವೆಬ್ಸೈಟು, ಅದು NSE India ಮತ್ತು BSE India. ನೀವು ಗೂಗಲಿಗೆ ಹೋಗಿ NSE India, BSE India ಅಂತ ಟೈಪ್ ಮಾಡಿದರೆ ಒಂದು, ಅಂದರೆ NSE India open ಮಾಡಿದಾಗ ದೀರ್ಘವಾದ ಇದು ನಿಮಗೆ ರಿಯಲ್ ಟೈಮ್ ಇನ್ಫಾರ್ಮ್, ಅಂದರೆ ಲೈವ್ ಆಗಿ ನಿಮಗೆ ಯಾವ, ಫಾರ್ ಎಕ್ಸಾಂಪಲ್ 9:30ಗೆ, 9:15ಗೆ ನೀವು ಟೈಪ್ ಮಾಡಿ ಇದನ್ನು ಓಪನ್ ಮಾಡಿದರೆ ಮಾರ್ಕೆಟ್ನಲ್ಲಿ ಏನಾಗ್ತಾ ಇದೆ, ನಿಫ್ಟಿಯಲ್ಲಿ ಯಾವ ರೀತಿ ಬದಲಾವಣೆ ಆಗ್ತಾ ಇದೆ ಅನ್ನುವಂಥದ್ದನ್ನು ನೋಡ್ಬೋದು. ಹಾಗೂ BSE India, BSE India ಅಂತ ಟೈಪ್ ಮಾಡಿ. ಆಮೇಲೆ ಮಾರ್ಕೆಟ್ ಡೇಟಾ ಅನಾಲಿಸಿಸ್ ಪ್ಲಾಟ್ಫಾರ್ಮ್ ಬಹಳ ಇದ್ದಾವೆ. ಅದರಲ್ಲಿ ಬಹಳ ಮುಖ್ಯವಾದದ್ದು ಅಂದರೆ moneycontrol.com. So ಇಲ್ಲಿ ನೀವು ಇನ್ಫಾರ್ಮೇಷನ್ ಇದು ಓಪನ್ ಮಾಡಿದರೆ ನಿಮಗೆ ಬಹಳ ಮಾಹಿತಿಗಳು ಸಿಗ್ತವೆ. ಮಾರ್ಕೆಟ್ ಡೇಟಾ ಅನಾಲಿಸಿಸ್ ಬಗ್ಗೆ ಆಗಲಿ, ಆಮೇಲೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ಏನೇನು ಪ್ರಚಲಿತವಾದಂಥ ನ್ಯೂಸ್ಗಳಿವೆ, ಅಪ್ಡೇಟ್ಗಳು ಬಹಳ ಸಿಗ್ತವೆ. ಮತ್ತು investing.com India ಅಂತಲೂ ಇದೆ. ಮೂರನೇದಾಗಿ online stock brokers for trading and ಇನ್ವೆಸ್ಟ್ಮೆಂಟ್ನಲ್ಲಿ ಜೆರೋದಾ, ನಿಮ್ಮ ಡಿಮ್ಯಾಟ್ ಯಾವುದಿದೆ ಅದರದ್ದು ಜೆರೋದಾ ಇದ್ದರೆ ಜೆರೋದಾ, ಆ್ಯಂಜಲ್ ಒನ್ ಇದ್ದರೆ ಆ್ಯಂಜಲ್ ಒನ್, ಗ್ರೋ ಇದ್ದರೆ ಗ್ರೋ ಇತ್ಯಾದಿಗಳಿದ್ದಾವೆ. ಆಮೇಲೆ ಎಜುಕೇಷನ್ ಮತ್ತು ರಿಸರ್ಚಿಗಾಗಿ NSE academy ಅಂತ, ಜಸ್ಟ್ ಹೋಗಿ NSE academy ಅಂತ ಗೂಗಲ್ನಲ್ಲಿ ಹೊಡೆದ್ರೆ ಸಾಕು. ಆಮೇಲೆ ರೆಗ್ಯುಲೇಟರಿ ಕಂಪ್ಲಯನ್ಸ್ನಲ್ಲಿ ಸೆಬಿಯ ಅಫಿಷಿಯಲ್ ವೆಬ್ಸೈಟ್ ಇದೆ. ಆಮೇಲೆ NSDL ನ ನ್ಯಾಷನಲ್ ಸೆಕ್ಯೂರಿಟೀಸ್ ಡಿಪಾಸಿಟ್ ಲಿಮಿಟೆಡ್ನ ವೆಬ್ಸೈಟ್ ಇದೆ. ಇವೆಲ್ಲ ಜಸ್ಟ್ ನೀವು ಗೌರ್ಮೆಂಟ್ನ ರೂಲ್ಸ್ಗಳೇನು, ರೆಗ್ಯುಲೇಷನ್ ಅನ್ನೋದನ್ನು ಮಾತ್ರ. ನಿಮಗೆ ಬಹಳ ಪ್ರಾಮುಖ್ಯವಾಗಿ ಉಪಯುಕ್ತವಾಗುವಂಥದ್ದು BSE, so NSE, ಆಮೇಲೆ ಮನಿ ಕಂಟ್ರೋಲ್, investing.com, ಆಮೇಲೆ ಬಂದ್ಬಿಟ್ಟು Zerodha.com, angel.com ನಿಮ್ಮ ಡಿಮ್ಯಾಟ್ ಅಕೌಂಟ್ ಇದ್ದ ಹಾಗೆಯೇ. ಬಟ್ ಕಂಪ್ಯೂಟರ್ನಲ್ಲಿ ನೋಡಿದರೆ, ಲ್ಯಾಪ್ಟಾಪ್ನಲ್ಲಿ ನೋಡಿದರೆ ಇನ್ನೂ ಸ್ವಲ್ಪ ಜಾಸ್ತಿ ಮಾಹಿತಿ ಸಿಗುತ್ತದೆ. ಇದರ ಡೀಟೇಲ್ಸನ್ನು ನೋಡೋಣ ಈಗ. ನಮಸ್ಕಾರ, ಇವತ್ತಿನ ಷೇರು ಮಾರುಕಟ್ಟೆಯ ಅಧ್ಯಯನದ ಕೊನೆಯ ಭಾಗ, 10ನೇ ಭಾಗ. ವಿಷಯ ಅಂದರೆ ಯಾವ ವೆಬ್ಸೈಟ್ಗಳು ನಮಗೆ ಬೇಕಾದಂಥ ಉಪಯುಕ್ತವಾದಂಥ ಮಾಹಿತಿಗಳನ್ನು ನೀಡ್ತದೆ ಅಂತೇಳಿ. ಸಾಮಾನ್ಯವಾಗಿ ಎಲ್ಲ ವೆಬ್ಸೈಟ್ಗಳು, ವಿಶೇಷವಾಗಿ ನಾನು ಹೇಳುವಂಥ ಮೊದಲಿನ ಎರಡು ವೆಬ್ಸೈಟ್ಗಳು ನಮಗೆ ನಿರಂತರವಾಗಿ up to date, almost live ಆದಂಥ ಇನ್ಫಾರ್ಮೇಷನ್ಸನ್ನ ನಮಗೆ ಕೊಡ್ತಾ ಇರ್ತದೆ. ಸೊ ಯಾವುದು ಟೈಮ್ ಅಲ್ಲಿ ಆಗ್ತಾ ಇದ್ದಂಗೆ ಇಲ್ಲಿ ನಿಮಗೆ ಮಾಹಿತಿ ಬರ್ತಾ ಇರ್ತದೆ. ಅದರ ಬಗ್ಗೆ ಅಧ್ಯಯನ ಮಾಡೋಣ. ನಮಗೆ ಉಪಯುಕ್ತವಾದಂಥ ವೆಬ್ಸೈಟ್ಗಳು ಯಾವುದು ಅನ್ನೋದ್ರ ಬಗ್ಗೆ ನಾವು ಇವತ್ತು ಅಧ್ಯಯನ ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ಬಂದ್ಬಿಟ್ಟು ಅಫಿಷಿಯಲ್ ಸ್ಟಾಕ್ ಎಕ್ಸ್ಚೇಂಜ್ನ ವೆಬ್ಸೈಟ್ನಲ್ಲಿ NSCಯಲ್ಲಿ ನಾವು ಬೇಕಾದಂಥ ಉಪಯುಕ್ತವಾದಂಥ ಮಾಹಿತಿಗಳನ್ನು ತೆಗೆದುಕೊಳ್ಬೋದು. NSC national stock exchange ನಮಗೆ ಲೈವ್ ಆದಂಥ ಇನ್ಫಾರ್ಮೇಷನ್ ನಿರಂತರವಾಗಿ ಕೊಡ್ತಾ ಇರ್ತದೆ. ಯಾಕಂದರೆ ಅಲ್ಲಿ ಆ ಟ್ರಾನ್ಸಾಕ್ಷನ್ ಆಗ್ತಾ ಇದ್ದ ಹಾಗೇನೆ ಇಲ್ಲಿ ಬದಲಾವಣೆಗಳಾಗ್ತಾ ಇದ್ದಾವೆ. ಉದಾಹರಣೆಗಾಗಿ ಇಲ್ಲಿ ನೋಡ್ಬೋದು, ನಿಫ್ಟಿ ಇವತ್ತು ಕ್ಲೋಸ್ ಆದಾಗ, ಅಂದರೆ ಇವತ್ತು 11ನೇ ತಾರೀಕು 22,828ಕ್ಕೆ ನಿಫ್ಟಿ 50 ಕ್ಲೋಸ್ ಆಗಿದೆ. ಹಾಗೆ ನಿಫ್ಟಿ ನೆಕ್ಸ್ಟ್ 50, ಹಾಗೆ ಒಂದೊಂದು ಸೆಕ್ಟರ್ಗಳು ಇಲ್ಲಿ ತೋರಿಸ್ತಾ ಇದ್ದಾರೆ. ನಾವು ಇದನ್ನು ಸ್ಕ್ರೋಲ್ ಮಾಡಿದಾಗ ನಮಗೆ ಬೇಕಾದಂಥ ಅನೇಕ ಮಾಹಿತಿಗಳು ಸಿಗ್ತವೆ. ಸೊ ಇದನ್ನು ನೀವು ಜಸ್ಟ್ ಇವತ್ತಿನಿಂದ ಆಗಲಿ, ಇವತ್ತು ನಿಮಗೆ ಸಮಯ ಸಿಕ್ಕಾಗ ಈ NSC ವೆಬ್ಸೈಟಿಗೆ ಅಥವಾ ಪ್ರತಿಯೊಂದು ಸೈಟ್ ನಾನು ಯಾವ್ದು ಹೇಳ್ತೇನೆ, ವಿಶೇಷವಾಗಿ NSC ಮತ್ತು ಮನಿ ಕಂಟ್ರೋಲ್ ಅಂತ ಹೇಳ್ತೇನೆ, ಅದು ಎರಡರಲ್ಲಿ ನೀವು ಹೋದರೆ ಅನೇಕ ಮಾಹಿತಿಗಳು ಸಿಗುತ್ತೆ. ನಿಮಗೆ ಕಲ್ಪನೆ ಸಹ ಮಾಡಲಿಕ್ಕೆ ಬರಲ್ಲ. ಯಾಕಂದರೆ ಡೇ ಟು ಡೇ ಇನ್ಫಾರ್ಮೇಷನ್ ಮತ್ತು ಅವತ್ತೇ ಇವತ್ತು ಸಾಯಂಕಾಲ ರಾತ್ರಿ 6 ಗಂಟೆ, ಸಾಯಂಕಾಲ 6 ಗಂಟೆ 6:30 ಒಳಗಡೆ ಇವತ್ತಿನ ಎಲ್ಲ ಟ್ರಾನ್ಸಾಕ್ಷನ್ ಉಪಯುಕ್ತ ಮಾಹಿತಿಗಳು ನಿಮಗೆ ಸಿಗ್ತದೆ. ನೀವು ಮಾರ್ಕೆಟ್ ಡಾಟಾ ಹೋಗ್ಬೋದು ಅಥವಾ ಟ್ರೇಡಿಗೆ ಹೋಗ್ಬೋದು, ರೆಸೊಲ್ಯೂಷನ್ ಹೋಗ್ಬೋದು, ಆಮೇಲೆ ಯಾವ ಡಾಟಾ ಬೇಕು ಎಲ್ಲ ನಮಗೆ ಅಲ್ಲಿ ತಕ್ಕ ಹಾಗೆ ಸಿಗ್ತದೆ. ಈ ವೆಬ್ಸೈಟ್ಗಳು ಉಚಿತವಾಗಿರ್ತದೆ, ಆದರೆ ಬಹಳ ಅಡ್ವರ್ಟೈಸ್ಮೆಂಟ್ ಅವು ಇವು ಮಧ್ಯದಲ್ಲಿ ಬರ್ತಾ ಇರ್ತದೆ. ಅದ್ರ ಬಗ್ಗೆ ನೀವು ಬೇಸರ ಪಟ್ಟುಕೊಳ್ಬಾರ್ದು. ಸೊ ಗೂಗಲಿಗೆ ಹೋಗಿ NSC website ಅಥವಾ NSC India ಅಂತ ಹಾಕಿ ಕ್ಲಿಕ್ ಮಾಡಿ, ಅಥವಾ BSE India ಅಂತ ಹಾಕಿ ಕ್ಲಿಕ್ ಮಾಡಿ. ಸೊ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜು ಅಥವಾ BSE stock exchange ಸಿಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಮಗೆ moneycontrol.comನ ಇನ್ಫಾರ್ಮೇಷನ್ ಸಿಗುತ್ತೆ. moneycontrol.comನಲ್ಲಿ ಬೇಕಾದಂಥ ಇನ್ಫಾರ್ಮೇಷನ್ಸ್ ಇಲ್ಲಿ ಸಿಗ್ತಾ ಇದೆ. ಸೊ ಇದು ಸಹ ಬಹಳ ಉಪಯುಕ್ತವಾದಂಥ ಇನ್ಫಾರ್ಮೇಷನ್ ಸಿಗುತ್ತೆ ನಮಗೆ. ತಕ್ಷಣ ಡೇ ಮಿನಿಟ್ ವೈಟ್ ಮಿನಿಟ್ಸ್ information ಸಿಗುತ್ತೆ. NSCಗೆ ಮತ್ತು BSCಗೆ ಒಂದು ಬಹುಶಃ ಒಂದು 5 ಸೆಕೆಂಡಿನ ಡಿಫರೆನ್ಸ್ ಇದೆ ಅಂತ ಹೇಳ್ತಾರೆ. ಯಾಕಂದರೆ ಫಸ್ಟ್ ಇನ್ಫಾರ್ಮೇಷನ್ ಜನರೇಟ್ ಆಗೋದು NSCಯಲ್ಲಿ, ಅದು ಮನಿ ಕಂಟ್ರೋಲಿಗೆ ಬರೋೊಳಗೆ ಒಂದು 2-3 ಸೆಕೆಂಡು, 4ರಿಂದ 5 ಸೆಕೆಂಡ್ನ ಡಿಫ್ರೆನ್ಸ್ ಇದೆ ಅಂತ ಹೇಳ್ತಾರೆ. ಬಟ್ ನೀವು ಆ ಟೈಮ್ನಲ್ಲಿ ಏನು ಅದನ್ನು ನೋಡುವಂಥ ಅಗತ್ಯ ಇಲ್ಲ. ಆದರೆ ಜಾಗತಿಕ ಮಟ್ಟದಲ್ಲಿ ಯಾವ್ಯಾವ ಇನ್ಫಾರ್ಮೇಷನ್ಗಳು ಇರ್ತದೆ, ಏನಾಗ್ತಾ ಇದೆ ಅನ್ನುವಂಥ ಮಾಹಿತಿಗಳು ನಿಮಗೆ moneycontrol.comನಲ್ಲಿ ವಿಶೇಷವಾಗಿ ಸಿಗ್ತದೆ. ಸೊ ಅಲ್ಲಿ ನೀವು ಕ್ಲಿಕ್ ಮಾಡಿದರೆ ಸಾಕು, ಮಾರ್ಕೆಟು ನ್ಯೂಸು ಇಲ್ಲಿ ನೀವು ಕಾಣ್ಬೋದು. ಮಾರ್ಕೆಟು ನ್ಯೂಸು, ಎಡಿಟರ್ಸ್ ಬೇರೆ ಬೇರೆ ಆದಂಥ ಇನ್ಫಾರ್ಮೇಷನ್ಗಳೆಲ್ಲ ಇಲ್ಲಿ ನಿಮಗೆ ಸಿಗ್ತಾ ಇರ್ತದೆ.
ಸೊ ಇವುಗಳನ್ನು ನಿರಂತರವಾಗಿ ನೋಡುವಂಥ ಹವ್ಯಾಸವನ್ನು ಬೆಳೆಸ್ಕೊಂಡ್ರೆ ಒಳ್ಳೆಯದಾಗುತ್ತೆ. ನಾನು ವಿಶೇಷವಾಗಿ ಅಧ್ಯಾಪಕರಿಗೆ ಮತ್ತು ಸ್ಟೂಡೆಂಟ್ಸಿಗೆ, BCom ಅಥವಾ BBA, MBA ಸ್ಟೂಡೆಂಟ್ಸಿಗೆ ಏನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೆ, ಇದನ್ನು ಸ್ವಲ್ಪ ರೆಗ್ಯುಲರ್ ಆಗಿ ನೋಡ್ರಿ. ನಿಮ್ಮ ರಿಸರ್ಚಿಗೆ, ಪ್ರೊಜೆಕ್ಟ್ ವರ್ಕಿಗೆಲ್ಲ ಬಹಳ ಉಪಯುಕ್ತವಾದಂಥ ಅಪ್ ಟು ಡೇಟ್ ಮಾಹಿತಿಗಳು ನಿಮಗೆ ಅಫಿಷಿಯಲ್ ಆದಂಥ ಮಾಹಿತಿಗಳು ಇಲ್ಲಿ ಲಭ್ಯವಾಗ್ತದೆ. ಸೊ ಮಾರ್ಕೆಟ್ ಡಾಟಾ ಅನಾಲಿಸಿಸ್ನಲ್ಲಿ ನಾನು ಹೇಳಿದ ಹಾಗೆ moneycontrol.com ಇದೆ. ಆಮೇಲೆ investing.com ಅಂತ ಒಂದಿದೆ. ಇಲ್ಲಿ ನಾನು ಕ್ಲಿಕ್ ಮಾಡ್ತಾ ಇದ್ದೇನೆ, investing.com. ಇದು ಸಹ ನಮಗೆ ಬೇಕಾದಷ್ಟು ಮಾಹಿತಿಗಳನ್ನು ನಮಗೆ ಒದಗಿಸ್ತದೆ. ಸೊ ನೀವು ಯಾವ ನಿಫ್ಟಿ, ಇವತ್ತು ನಿಫ್ಟಿ ಎಷ್ಟಾಯಿತು, BSE ಎಷ್ಟಾಯಿತು, ಇಂಡಿಯಾ ಡೌ ಜೋನ್ಸ್ ಎಷ್ಟಿದೆ, S&P ಎಷ್ಟಿದೆ, ಆಮೇಲೆ ನ್ಯಾಸ್ಡಾಕ್ ಎಷ್ಟಿದೆ, ಬೇರೆ ಬೇರೆ ನಿಮಗೆ ಇಮ್ಯಾಜಿನೇಷನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಷ್ಟು ಮಾಹಿತಿಗಳು, ಯೂಸ್ಫುಲ್ ಆದಂಥ ಮಾಹಿತಿಗಳು ಸಿಗ್ತವೆ. ಆದರೆ ಮೊದಲು ನೀವು ನೋಡುವಾಗ ನಿಮಗೆ ಬಹುಶಃ ಏನೂ ಅರ್ಥ ಆಗಲ್ಲ, ಯಾಕಂದರೆ ಕೆಲವೊಂದು ಕನ್ಸೆಪ್ಟ್ಗಳು ನಿಮಗೆ ಅರ್ಥ ಆಗಬೇಕು. ಆ ಕನ್ಸೆಪ್ಟ್ಗಳು ಅರ್ಥ ಆದರೆ ನಿಮಗೆ ಇವುಗಳ ಇಂಪಾರ್ಟೆನ್ಸ್ ಗೊತ್ತಾಗ್ತಾ ಹೋಗ್ತದೆ. ಆಮೇಲೆ ನಾಲ್ಕನೆಯ ಕ್ಯಾಟಗರಿ ಯಾವುದು ಅಂತ ಹೇಳಿದರೆ, ಸಾರಿ, ಮೂರನೇ ಕ್ಯಾಟಗರಿ ಯಾವುದಂದರೆ ಆನ್ಲೈನ್ ಸ್ಟಾಕ್ ಬ್ರೋಕರ್ಸ್. ನಿಮ್ಮ ಡಿಮ್ಯಾಟ್ ಅಕೌಂಟ್ ಯಾವುದು ಓಪನ್ ಮಾಡಿದರೆ ಅದ್ರದ್ದು ಸಹ ವೆಬ್ಸೈಟ್ ಇರ್ತದೆ. ಅದು ಜೆರೋಧಾ ಇರ್ಬೋದು, ಗ್ರೋ ಆ್ಯಪ್ ಇರ್ಬೋದು, ಅಥವಾ ಏಂಜಲ್ ಒನ್ ಇರ್ಬೋದು, ಅದ್ರದ್ದು ಸಹ ವೆಬ್ಸೈಟ್ ಇರ್ತದೆ. ಆ ವೆಬ್ಸೈಟ್ಗೂ ನೀವು ಹೋಗಿ ಉಪಯುಕ್ತವಾದಂಥ ಮಾಹಿತಿಗಳನ್ನು ಪಡೆದುಕೊಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಎಜುಕೇಷನಲ್ ರಿಸರ್ಚ್. ನೀವು ಅಧ್ಯಯನ ಮಾಡಬೇಕಪ್ಪ ಅಂದರೆ, ಅಥವಾ ನಿಮಗೆ ಅಲ್ಲಿ NSE academy ಅಂತ ಒಂದು ಇದಿದೆ, NSE ಪಾರ್ಟ್ನಲ್ಲಿ ಬರ್ತದೆ. NSE academy ಅಂತ ಟೈಪ್ ಮಾಡಿದರೆ ನಿಮಗೆ ಈ ಶೇರ್ ಮಾರ್ಕೆಟ್ ಬಗ್ಗೆ ಇರುವಂಥ ಪರೀಕ್ಷೆಗಳು ಯಾವ್ದು ಇದ್ದಾವೆ, ಆಮೇಲೆ ಕೆಲವೊಂದು ಬೇಸಿಕ್ ಆದಂಥ ಇನ್ಫಾರ್ಮೇಷನ್ನ ಕೊಡ್ತಾರೆ ಅವರು. ಆಮೇಲೆ ರೆಗ್ಯುಲೇಟರಿ ಕಂಪ್ಲಯನ್ಸ್ನಲ್ಲಿ ಸೆಬಿಯ ವೆಬ್ಸೈಟಿಗೆ ಹೋಗ್ಬೋದು, NSDLನ ವೆಬ್ಸೈಟಿಗೆ ಹೋಗ್ಬೋದು, CDSL ವೆಬ್ಸೈಟಿಗೆ ಹೋಗ್ಬೋದು. ಇಲ್ಲಿ ಏನು ಕೊಡ್ತಾರೆ ಅಂತ ಹೇಳಿದ್ರೆ ರೆಗ್ಯುಲೇಷನ್ಸು, ರೂಲ್ಸು ಮತ್ತು ಯಾವ್ಯಾವ ಬದಲಾವಣೆಗಳಾಗ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಸರ್ಕಾರದ ಅಥವಾ ಸೆಬಿಯ ಆರ್ಡಿನೆನ್ಸ್ಗಳು ಅಥವಾ ರೂಲ್ಸು, ರೆಗ್ಯುಲೇಷನ್ಸು ಮಾತ್ರ ಇರ್ತವೆ. ನಮಗೆ ಹೆಚ್ಚಿನ ಮಾಹಿತಿ ಯಾವುದು ಕೊಡ್ತಾ ಇದೆ ಅಂತ ಹೇಳಿದ್ರೆ ಶೇರ್ ಮಾರ್ಕೆಟ್ ಬಗ್ಗೆ ಅಂದರೆ NSE India ಕೊಡ್ತದೆ, ಮನಿ ಕಂಟ್ರೋಲ್ ಕೊಡ್ತದೆ, investing.com ಕೊಡ್ತದೆ. ಇನ್ನೂ ಬಹಳ ಅನೇಕ ವೆಬ್ಸೈಟ್ಗಳು ಇದ್ದಾವೆ, ಬಟ್ ಎಲ್ಲ ಹೇಳಿ ಈಗ ನಿಮಗೆ ಕನ್ಫ್ಯೂಷನ್ ಮಾಡಲಿಕ್ಕೆ ನಾನು ಇಷ್ಟಪಡಲ್ಲ. ಈಗ ನೋಡಿ, ಈಗ investing.com ಇಲ್ಲಿ ಕಾಣ್ತಾ ಇದ್ರೆ ಇಲ್ಲಿ ಲಾಕ್ ಹಾಕಿದ್ದಾರೆ. ಆ ಮಾಹಿತಿ ನಮಗೆ ಲಭ್ಯವಿಲ್ಲ, ಅದನ್ನು ನಾವು ಪರ್ಚೇಸ್ ಮಾಡಬೇಕಾಗುತ್ತದೆ. ಸೊ ಪರ್ಚೇಸ್ ಮಾಡಿದಾಗ ಕೆಲವೊಂದು ಪೇಡು ಇರ್ತವೆ, ಆಮೇಲೆ ಕೆಲವೊಂದು ಸರ್ವಿಸುಗಳು ಅನ್ಪೇಡು ಇರ್ತದೆ ಅಂತ ಫ್ರೀನೂ ಇರ್ತದೆ. ಸೊ ಈಗ ನೀವು ಯಾವುದಕ್ಕೂ ಏನು ಪೇಮೆಂಟ್ ಮಾಡಲಿಕ್ಕೆ ಹೋಗಬೇಡಿ. ಅಡ್ವರ್ಟೈಸ್ಮೆಂಟ್ ಸ್ವಲ್ಪ ಜಾಸ್ತಿ ಆಗ್ತಾರೆ, ನೋಡಿದ್ರು ಪರವಾಗಿಲ್ಲ. ಒಮ್ಮೆ ನೀವು ಇಲ್ಲಿಂದ ಹಣ ಗಳಿಸಲಿಕ್ಕೆ ಸ್ಟಾರ್ಟ್ ಆದಮೇಲೆ ಮಾತ್ರ ಅಗತ್ಯ ಬಿದ್ದರೆ ಈ ವೆಬ್ಸೈಟ್ಗಳನ್ನು ಖರೀದಿ ಮಾಡ್ಬೋದು. ಅದರ್ವೈಸ್ ನೀವು ನಿಮ್ಮ ಟ್ರಾನ್ಸಾಕ್ಷನ್ಗೆ ಅಥವಾ ನಮ್ಮ ತರಹದ ಟ್ರೇಡ್ಗಳಿಗೆ ಯಾವುದೇ ಫೀಸ್ಗಳನ್ನು ಕೊಡುವಂಥ ಅಗತ್ಯ ಇಲ್ಲ. ಸೊ ಇದು ನಾನು ಇವತ್ತು ನಿಮಗೆ ಹೇಳಲಿಕ್ಕೆ ಬಯಸುವಂಥ ವಿಷಯ. 10 ಟಾಪಿಕ್ಗಳನ್ನು ನಾನು ಮುಗಿಸ್ತಾ ಇದ್ದೇನೆ ಈಗ.
ಇಲ್ಲಿ ನನ್ನ ಒಂದೇ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ದಿವಸ ಅಟ್ಲೀಸ್ಟ್ ಒಂದು 40 ನಿಮಿಷ 60 ನಿಮಿಷ ಈ ವೆಬ್ಸೈಟ್ಗಳಿಗೆ ಹೋಗ್ರಿ, ಅದನ್ನು ನ್ಯೂಸ್ ನೋಡ್ರಿ, ಲೇಟೆಸ್ಟ್ ಆದಂಥ ನ್ಯೂಸ್ಗಳನ್ನು ನೋಡ್ರಿ. ಆಮೇಲೆ ನಿಮ್ಮ ಕನ್ಸೆಪ್ಟ್ಗಳು ಈಗ ಒಂದೊಂದೇ ಅರ್ಥ ಆಗ್ತಾ ಇದೆ. ಟರ್ಮ್ಸ್ ನಾನು ಹೇಳಿದ್ದೇನೆ ಕೆಲವೊಂದನ್ನು, ಅದನ್ನು ಅರ್ಥ ಮಾಡ್ಕೊಳ್ಳಿ. ಈಗ ಕಳೆದ 10 ದಿವಸಗಳ ತರಬೇತಿ, 10 ಪಾಠಗಳಲ್ಲಿ ನನಗೆ 10 ದಿವಸ 12 ದಿವಸ ಹಿಡೀತು. ಆ ಪಾಠಗಳನ್ನು ನೀವು ಬಹಳ ಕ್ಷಮೆಯಿಂದ, ಪೇಷನ್ಸಿಂದ ಕೇಳಿದ್ರಿ. ಸಣ್ಣ ಪುಟ್ಟ ತಪ್ಪುಗಳಾಗಿದ್ದಾವೆ ನನಗೊತ್ತು, ಬಟ್ ನನ್ನ ಒಂದು ಪ್ರಯತ್ನ ನನ್ನ ನಿರೀಕ್ಷೆಗಿಂತ ಉತ್ತಮ ಆಗಿದೆ. ನಿಮ್ಮ ಲೈಕ್ಗಳು, ಶೇರ್ಗಳು, ಆಮೇಲೆ ಸಬ್ಸ್ಕ್ರಿಪ್ಷನ್ಗಳು ಬಹಳ ಯೂಸ್ಫುಲ್ ಆಗಿದೆ. ಈಗ ಗುಡ್ ಫ್ರೈಡೆ ಮತ್ತು ಈಸ್ಟರ್ ಬರ್ತಾ ಇದೆ. ಸೊ ಈ ಗುಡ್ ಫ್ರೈಡೆ ಮತ್ತು ಈಸ್ಟರ್ ನಂತರ ನಾನು ಒಂದು ಬಹುಶಃ ಈ ತಿಂಗಳ ಕೊನೆಗೆ ಅಥವಾ ಮುಂದಿನ ತಿಂಗಳ ಮೊದಲ ವಾರದಲ್ಲಿ ಒಂದು ವೆಬಿನಾರನ್ನು ನಡೆಸ್ತಾ ಇದ್ದೇನೆ, ಮಾಸ್ಟರ್ ಕ್ಲಾಸ್ ವೆಬಿನಾರ್ ನಡೆಸ್ತಾ ಇದ್ದೇನೆ. ಆ ಕಾರ್ಯಕ್ರಮ ಅಟೆಂಡ್ ಆಗ್ರಿ. ಆಮೇಲೆ ಒಂದು ರಾತ್ರಿ 7 ಗಂಟೆಯಿಂದ 9 ಗಂಟೆಯವರೆಗೆ 2 ಗಂಟೆಗಳ ಕಾಲ, 5 ದಿನ 10 ಗಂಟೆಗಳು ಸಾಕು. ಆಮೇಲೆ ನಿಮಗೆ ನಾನು ಸಪೋರ್ಟ್ ಕೊಡ್ತಾ ಇರ್ತೇನಲ್ಲ, ಆ ಕಾರ್ಯಕ್ರಮಕ್ಕೆ ಎನ್ರೋಲ್ ಆಗ್ರಿ. ಮೊದಲು ಅದರ ಡೇಟ್ ನಿಮಗೆ ನಂತರ ನಾನು ನನ್ನ ವಾಟ್ಸಪ್ನಲ್ಲಿ ತಿಳಿಸ್ತಾ ಇರ್ತೇನೆ. ಯಾರಿಗೆ ಆಸಕ್ತಿ ಇದೆ ಇವಾಗಲೇ ನೀವು ಬೇಕಾದರೆ ನನ್ನ ಮೊಬೈಲ್ ನಂಬರ್ ಇಲ್ಲಿ ಇದೆ, ಅದಕ್ಕೆ ನೀವು ಮೆಸೇಜ್ ಹಾಕ್ರಿ, ನಾನು ನಿಮ್ಮನ್ನು ರಿಜಿಸ್ಟರ್ ಮಾಡ್ಕೋತಾ ಇರ್ತೇನೆ. ಓಕೆ, ಸೊ ನಿಮ್ಮ ಎಲ್ಲ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. So thank you very much.